ಮನೆಯ ಮುಂಭಾಗ ಹಳ್ಳ ಅಥವಾ ಗುಡ್ಡ ಇದ್ದರೆ ತೊಂದರೆ ಎದುರಾಗುತ್ತಾ? ಪರಿಹಾರ ಏನು?
ಪೂರ್ವದಲ್ಲೋ ಉತ್ತರದಲ್ಲೋ ಮನೆ ಮುಂದೆ ಹಳ್ಳ ಇರುವಂಥದ್ದೇನು ನೆಗೆಟಿವ್ ಅಲ್ಲ, ಅಂದ್ರೆ ಅದರಿಂದಾಗಿ ವಾಸ್ತು ಪ್ರಕಾರ ತೊಂದರೆ ಏನಿಲ್ಲ. ಆದರೆ ಇವೆಲ್ಲವನ್ನು ಕೂಡ ನಾವು ವೇದ ಅಂತ ಕರೆದಿದ್ದೀವಿ. ಅಂದ್ರೆ ಯಾವ್ದಾದ್ರು ಹಳ್ಳ ದಿನ್ನೆ ನಮ್ಮ ಎದುರುಗಡೆ ಇದ್ದಾಗ, ಹಳ್ಳ ಮುಖ್ಯವಾಗಿ ಪೂರ್ವ ಮತ್ತೆ ಉತ್ತರದಲ್ಲಿ ಹಳ್ಳ ಇದ್ದಾಗ, ಮಾರ್ಗವೇದವನ್ನ ಕೊಡದೇ ಇದ್ರೂ ಕೂಡ ಹಳ್ಳ ಇದ್ರೆ ತೊಂದರೆ ಆಗತ್ತೆ. ಈಗ ಏನಾಗುತ್ತೆ, ವಾಸ್ತುವಿನಲ್ಲಿ ವೇದ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದೆ. ವೇದ ಅಂತ ಹೇಳಿದಾಗ ಆ ಕಾನ್ಸೆಪ್ಟ್ ಆಕ್ಚುಲಿ ಹೇಳುವ ವೇದ ಅನ್ನೋದಕ್ಕೆ ಇಂಗ್ಲಿಷ್ನಲ್ಲಿ ಅಬ್ಸ್ಟ್ರಕ್ಷನ್ ಅಂತ ಹೇಳಿದ್ದಾರೆ. ಸೊ ಅಡಚಣೆ, ಯಾವುದೇ ಒಂದು ತರದ ಅಡಚಣೆ, ಅಡಚಣೆ ಏನಕ್ಕೆ ಅಡಚಣೆ? ಗಾಳಿ, ಬೆಳಕು, ಹೀಟ್ ಮೇಯ್ನ್ ಆಗಿ ನಮಗೂ ಪರಿಸರದಿಂದ ಬರುವಂತಹದ್ದು ಬೆಳಕು ಬರುತ್ತೆ, ಗಾಳಿ ಬರುತ್ತೆ. ಈ ಗಾಳಿ ಬೆಳಕು ಇದಕ್ಕೆ ಯಾವುದೇ ತರದ ಅಡಚಣೆಗಳು ಇರಬಾರ್ದು ಅನ್ನೋದು ಮೊದಲನೇ ಕಾರಣ. ಎರಡನೇದಾಗಿ, ನಾವು ನಮ್ಮ ಮನೆಗೆ ಪ್ರವೇಶ ಮಾಡುವಾಗ, ಮನೆಗೆ ಹೋಗ್ಲಿಕ್ಕೆ ಒಂದು ಹಾದಿಯನ್ನು ಹಿಡ್ಕೊಂಡಾಗ ನಮಗೆ ನಮ್ಮ ಮನೆಯನ್ನು ತಲುಪಲಾಗಲಿ ಅಥವಾ ನಮ್ಮ ಮನೆ ಮುಂದ್ಗಡೆ ಆಗಲಿ ಯಾವುದೇ ತರದ ಅಡಚಣೆಗಳು ಇರಬಾರ್ದು ಅನ್ನೋದು ಇನ್ನೊಂದು ಕಾನ್ಸೆಪ್ಟ್ ಇದರಲ್ಲಿ. ಅಂದ್ರೆ ಇವೆಲ್ಲವನ್ನು ಕೂಡ ನಾವು ವೇದ ಅಂತ ಕರೆದಿದ್ದೀವಿ. ಅಂದ್ರೆ ವೇದದಲ್ಲಿ ಹಲವಾರು ವಿಧವಾದ ವೇದಗಳಿದೆ, ಅವುಗಳನ್ನೆಲ್ಲ ಮುಂದೆ ನೋಡೋಣಂತೆ. ಈಗ ದೇವಸ್ಥಾನಗಳು ಕೂಡ ಕೆಲವೊಮ್ಮೆ ವೇದ ಕೊಡುವಂತ ಕಾನ್ಸೆಪ್ಟ್ಸ್ ಇದ್ದಾವೆ. ಇದರಲ್ಲಿ ನಾವು ಕೀಲವೇದ, ದ್ವಾರವೇದ, ವೃಕ್ಷವೇದ ಅಂತ ಹೇಳಿ 80 ಥರದ ವೇದಗಳಿದ್ದಾವೆ. ವೇದಗಳು ಇದೆ ಬೇಸಿಕಲಿ ಇದರಲ್ಲಿ. ಆ ವೇದ ಎಲ್ಲ ಏನು ಅಂತ ಮುಂದೆ ಒಂದೊಂದೇ ನೋಡೋಣ. ಈಗ ಅಗತ್ಯವಾಗಿ ಆ ಹಳ್ಳ ದಿಣ್ಣೆ ಇದ್ದಾಗ ಅದು ಏನಾಗ್ತದೆ ಅನ್ನೋದನ್ನ ಮುಖ್ಯವಾಗಿ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ನೋಡೋಣಂತೆ. ಈಗ ಹಳ್ಳ ಇರುವಂಥದ್ದು ಅನ್ನೋ ಕಾನ್ಸೆಪ್ಟ್ ಬಂದಾಗ, ಈಗ ಪೂರ್ವದಲ್ಲೋ ಉತ್ತರದಲ್ಲೋ ಮನೆ ಮುಂದೆ ಹಳ್ಳ ಇರುವಂಥದ್ದು ಏನು ನೆಗೆಟಿವ್ ಅಲ್ಲ, ಅಂದ್ರೆ ಅದರಿಂದಾಗಿ ವಾಸ್ತು ಪ್ರಕಾರ ತೊಂದರೆ ಏನಿಲ್ಲ. ಆದರೆ ಅದೇ ಹಳ್ಳ ನಾವು ಮನೆ ಒಳಗೆ ಬರಕ್ ಆಗದಂಗೆ ನಮಗೇನಾದ್ರು ಅದು ನಮಗೆ ತೊಂದರೆ ಕೊಡ್ತಾ ಇದೆ ಅನ್ನೋದಾದ್ರೆ ಅದನ್ನ ನಾವು ವಾಸ್ತುವಿನಲ್ಲಿ ಮಾರ್ಗವೇದ ಅಂತ ಕರಿತೀವಿ. ಅಂದ್ರೆ ನಮ್ಮ ಮಾರ್ಗದಲ್ಲಿ ನಮಗೆ ಅಡಚಣೆಯನ್ನ ಉಂಟು ಮಾಡುವಂತ ಒಂದು ಪ್ರಭಾವ ಅದಕ್ಕೆ ಇರುತ್ತೆ. ಅಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಮಾರ್ಗಕ್ಕೆ ಯಾವುದೇ ತರದ ತೊಂದರೆಯನ್ನು ಕೊಡದೆ ಯಾವ್ದಾದ್ರು ಹಳ್ಳ ದಿನ್ನೆ ನಮ್ಮ ಎದುರುಗಡೆ ಇದ್ದಾಗ, ಹಳ್ಳ ಮುಖ್ಯವಾಗಿ ಪೂರ್ವ ಮತ್ತೆ ಉತ್ತರದಲ್ಲಿ ಹಳ್ಳ ಇದ್ದಾಗ ನಮ್ಮ ಮಾರ್ಗಕ್ಕೆ ಅದೇನು ತೊಂದರೆ ಕೊಡ್ಲಿಲ್ಲ ಅನ್ನೋದಾದ್ರೆ ಅದು ನಮಗೇನು ಸಮಸ್ಯೆಯನ್ನ ಉಂಟು ಮಾಡೋದಿಲ್ಲ. ಅದೇ ರಿವರ್ಸ್ ಆಗಿ ದಿಣ್ಣೆ ಇತ್ತು ಅನ್ಕೊಳ್ಳಿ, ಈಗ ಗುಡ್ಡ ಈ ತರದ್ದು ಬೆಟ್ಟ ಗುಡ್ಡಗಳೇನೋ ದಿಣ್ಣೆ ಈ ತರದ್ದೆಲ್ಲ ಎತ್ತರವಾದದ್ದು ಏನಾದ್ರು ನಮ್ಮ ಪೂರ್ವದಲ್ಲಿ ಅಥವಾ ಉತ್ತರದಲ್ಲಿದ್ರೆ ಅದು ಮನೆ ಒಳಗೆ ಬರುವಂತ, ಅಂದ್ರೆ ಮನೆಯಲ್ಲಿ ಬರ್ಲಿಕ್ಕೆ ಮಾರ್ಗವೇದವನ್ನ ಕೊಡ್ಲಿಲ್ಲ ಅಂದ್ರೂ ಕೂಡ ಅಶುಭ. ಯಾಕೆ? ಬೆಳಗ್ಗೆ ಬರುವಂತ ಸೂರ್ಯಕಿರಣಗಳಾಗ್ಲಿ ಇವನ್ನೆಲ್ಲ ಅದು ಎನರ್ಜಿಯನ್ನ ಮನೆ ಒಳಗೆ ಡೈರೆಕ್ಟ್ ಆಗಿ ಬರದೇ ಇರುವಂಗೆ ಬ್ಲಾಕ್ ಮಾಡ್ತಾ ಇರುತ್ತೆ. ಅಡ್ಡ ಇರೋದ್ರಿಂದಾಗಿ ಎತ್ತರವಾಗಿ ಬೆಳೆದು ನಮ್ಮ ಮನೆಯ ಮೇನ್ ಡೋರ್ ಮುಂದ್ಗಡೆ ಅದು ಎತ್ತರಕ್ಕಿತ್ತು ಅನ್ನೋದಾದ್ರೆ ಮನೆಯೊಳಗೆ ಬರಬೇಕಾದಂಥ ಗಾಳಿ ಆಗ್ಲಿ, ಮನೆಯೊಳಗೆ ಬರಬೇಕಂತ ಬೆಳಕಾಗ್ಲಿ, ಇವೆಲ್ಲವೂ ಕೂಡ ನಮ್ಮ ಮನೆಗಳೇ ಸಾಧಾರಣವಾಗಿ ಸ್ಮೂತ್ ಆಗಿ ಎಂಟ್ರಿ ಆಗೋದಿಲ್ಲ ಅನ್ನೋದ್ರಿಂದಾಗಿ ಅದು ನೆಗೆಟಿವ್ ಆಗುತ್ತೆ. ಅದೇ ತರ ಉತ್ತರದಲ್ಲಿದ್ದಾಗ ಮ್ಯಾಗ್ನೆಟಿಕ್ ಎನರ್ಜಿ ಜನರೇಟ್ ಆಗಿ ಮನೆ ಒಳಗೆ ಬರಬೇಕು ಅಂತ ನಾವು ಹೇಳ್ತೀವಿ. ಆ ಮ್ಯಾಗ್ನೆಟಿಕ್ ಎನರ್ಜಿ ಮೂವ್ಮೆಂಟ್ ಅನ್ನ ಈ ಎಕ್ಸ್ಟ್ರಾ ವೆಯ್ಟ್ ಬ್ಲಾಕ್ ಮಾಡ್ದಂಗೆ ಬ್ಲಾಕಿಂಗ್ ಎಫೆಕ್ಟ್ ಸ್ವಲ್ಪ ಇರುತ್ತೆ ಉತ್ತರದಲ್ಲಿದ್ರು ಕೂಡ. ಅದು ಏಳಿಗೆಯನ್ನು ಕಡಿಮೆ ಮಾಡುತ್ತೆ. ಉತ್ತರ ಬೇಸಿಕಲಿ ನಮ್ಮ ಏಳಿಗೆಯನ್ನು ಕೊಡುವಂಥ ದಿಕ್ಕು, ಪ್ರೊಫೆಷನಲ್ ಪ್ರಾಬ್ಲಮ್ಸು, ಏಳಿಗೆ ಈ ಥರದ್ದೆಲ್ಲ ತೊಂದರೆ ಕೊಡುತ್ತೆ. ಪೂರ್ವದಲ್ಲಿದ್ದಾಗ ಬೇಸಿಕಲಿ ಗ್ರೋತ್, ಲೈಫಲ್ಲಿ ಹೆಲ್ತ್, ಗ್ರೋತ್ ಎಲ್ಲ ಕಾನ್ಸೆಪ್ಟ್ಸ್ ಈಸ್ಟಲ್ಲಿ ಇರುವಂಥದ್ದು. ಪೂರ್ವದಲ್ಲಿದ್ರೂ ಸರಿ ಉತ್ತರದಲ್ಲಿದ್ರೂ ಸರಿ ಗುಡ್ಡ ಇದ್ದಾಗ ಪ್ರಾಬ್ಲಮ್ ಇರುತ್ತೆ. ಹಳ್ಳ ಇದ್ದಾಗ ನಮಗೆ ಮಾರ್ಗವೇದವನ್ನ ಕೊಡದೇ ಇದ್ರೆ ಅದು ಶುಭ ಇರುತ್ತೆ, ಅದಕ್ಕೇನು ತೊಂದರೆ ಇಲ್ಲ. ಅದೇ ನೀವು ದಕ್ಷಿಣದಲ್ಲಿ ತಗೊಂಡಾಗ, ದಕ್ಷಿಣದಲ್ಲಿ ಮುಖದ್ವಾರವನ್ನ ಇಟ್ಕೊಂಡಿದ್ದಾಗ, ಮುಖ್ಯ ದ್ವಾರನ ಮುಖದ್ವಾರನು ದಕ್ಷಿಣದಲ್ಲಿ ಇದ್ದಾಗ ಹಳ್ಳ ಇದ್ರೂ ತೊಂದರೆ ಕೊಡುತ್ತೆ, ನಿಮಗೆ ದಿಣ್ಣೆ ಇದ್ದು ತೊಂದರೆ ಕೊಡುತ್ತೆ. ದಿಣ್ಣೆ ಇದ್ರೆ ಮಾರ್ಗವೇದವನ್ನ ಕೊಡದೇ ಇರುವಂತ ಡಿಸ್ಟೆನ್ಸ್ ಅಲ್ಲಿ ಆ ಗುಡ್ಡ, ಬೆಟ್ಟ ಗುಡ್ಡ ಇತ್ತು ಅನ್ನೋದಾದ್ರೆ ದಕ್ಷಿಣದಲ್ಲಿ ತೊಂದರೆ ಇಲ್ಲ, ಶುಭ. ಈಗೇನು ಪೂರ್ವಕ್ಕೆ ಉತ್ತರಕ್ಕೆ ಹೇಳಿದ್ವಿ, ಅದಕ್ಕೆ ಡೈರೆಕ್ಟ್ ವಿರುದ್ಧವಾದಂಥ ಕಾನ್ಸೆಪ್ಟ್ ಇದು. ಇಲ್ಲಿ ದಕ್ಷಿಣದಲ್ಲಿ ಅಥವಾ ಪಶ್ಚಿಮದಲ್ಲಿ ಮಾರ್ಗವೇದವನ್ನ ಕೊಡದೇ ಇದ್ರೂ ಕೂಡ ಹಳ್ಳ ಇದ್ರೆ ತೊಂದರೆ ಆಗತ್ತೆ. ಅದೇ ಮಾರ್ಗವೇದವನ್ನ ಕೊಡದೇ ಇರುವ ಸಂದರ್ಭದಲ್ಲಿ ಬೆಟ್ಟ ಗುಡ್ಡಗಳೆಲ್ಲ ದಕ್ಷಿಣದಲ್ಲೋ ಪೂರ್ವದಲ್ಲೋ ಇದ್ರೆ ಅದರಿಂದಾಗಿ ನಮಗೆ ಒಳ್ಳೇದಾಗತ್ತೆ. ಇಲ್ಲಿ ಎನರ್ಜಿ ಫ್ಲೋ ಅನ್ನೋ ಕಾನ್ಸೆಪ್ಟ್ ನಲ್ಲಿ ಕೆಲವು ವಿಷಯಗಳನ್ನ ಹೇಳಬೇಕು. ಯಾಕೆ ಅನ್ನೋದನ್ನ ಉತ್ತರ ಹೇಳಬೇಕು ಅನ್ನೋದಾದ್ರೆ, ಅಂದ್ರೆ ಈಗ ನಾವು ಪೂರ್ವ ಅಥವಾ ಉತ್ತರದಿಂದ ನಮಗೆ ಬೆಳಗಿನ ಜಾವ ಸೂರ್ಯೋದಯದ ಮೊದಲು ಈಗೇನು ಅರುಣ ಕಿರಣ ಅಂತ ಹೇಳ್ತೀವಿ ನಾವು. ಸೊ ಈ ತರದ್ದು ಅಲ್ಟ್ರಾವೈಲೆಟ್ ರೇಸ್ ಬೆಳಗ್ಗೆ ಸೂರ್ಯನಿಂದ ಹೆಚ್ಚು ಬರುವಾಗ ಯಾವ್ದಾದ್ರು ಒಂದು ನೆಗೆಟಿವ್ ವೈರಸಸ್ ಕ್ರಿಮಿಗಳೆಲ್ಲ ಇದ್ರೆ ಅವನ್ನೆಲ್ಲ ಕೊಲ್ಲುತ್ತೆ ಅನ್ನುವಂಥ ಇದು ಹೇಳುತ್ತೆ. ಅದರಿಂದಾಗಿ ನಾವು ಆ ಸ್ಥಳವನ್ನ ಕ್ಲೀನ್ ಮಾಡ್ಲಿಕ್ಕೆ, ವೈರಸ್ನಿಂದ ನೆಗೆಟಿವ್ ಎನರ್ಜಿಯಿಂದ ಕ್ಲೀನ್ ಮಾಡ್ಲಿಕ್ಕೆ ಅಲ್ಟ್ರಾವೈಲೆಟ್ ಎನರ್ಜಿ ಸಪೋರ್ಟ್ ಮಾಡುತ್ತೆ. ಹಾಗಾಗಿ ಆದಷ್ಟು ಹೆಚ್ಚು ಜಾಗವನ್ನ ಮನೆಯಲ್ಲಿ ಪೂರ್ವ ಅಥವಾ ಉತ್ತರದಲ್ಲಿ ಖಾಲಿ ಇಟ್ಕೊಳ್ಳಿ ಅಂತ ಹೇಳುವಂತ ಮಾತಿದೆ. ಅದೇ ತರ ನೀವು ಪಶ್ಚಿಮ ದಕ್ಷಿಣ ಬಂದಾಗ ಇನ್ಫ್ರಾರೆಡ್ ರೇಸ್ ಮಧ್ಯಾಹ್ನ 3 ಗಂಟೆ ಆದ್ಮೇಲೆ ಸೂರ್ಯ ಹತ್ತತ್ರ ಮುಳುಗೋಕೆ, ಅಂದ್ರೆ ಇಳಿಯೋದಕ್ಕೆ ಶುರು ಮಾಡಿ 3 ಗಂಟೆ ಮೇಲೆ ಇನ್ಫ್ರಾರೆಡ್ ರೇಸ್ ಜಾಸ್ತಿ ಬರುತ್ತಂತೆ. ಈ ಇನ್ಫ್ರಾರೆಡ್ ರೇಸ್ ಮತ್ತೆ ಕಿಲ್ಲಿಂಗ್ ಎಫೆಕ್ಟ್ ಇರುತ್ತೆ, ಬಟ್ it is ಲೈಫ್ಗೂ ಕೂಡ ಸಪೋರ್ಟ್ ಮಾಡೋದಿಲ್ಲ, even it is obstructing or troubling life also. ಹಾಗಾಗಿ ಜೀವಕ್ಕೆ ಅಪಾಯ ಕೊಡುವಂತ ಇರೋ ಎಫೆಕ್ಟ್ ಎಲ್ಲ ಇನ್ಫ್ರಾರೆಡ್ ರೇಸ್ನಿಂದ ಇರೋದ್ರಿಂದಾಗಿ ಅದನ್ನ ಒಂದು ಅಬ್ಸ್ಟ್ರಕ್ಷನ್ ಯಾವ್ದನ್ನಾರು ಹಾಕಿ, ಈಗ ಬೆಟ್ಟ ಗುಡ್ಡ ಅಥವಾ ಯಾವ್ದಾದ್ರು ವಾಲ್ ಥಿಕ್ನೆಸ್ ಅನ್ನ ಕೂಡ ನಾವು ವೆಸ್ಟ್ ಸೌತ್ ಅಲ್ಲಿ ಥಿಕ್ನೆಸ್ ಜಾಸ್ತಿ ಇಡ್ತೀವಿ ಪೂರ್ವ ಅಥವಾ ಉತ್ತರಕ್ಕಿಂತ. ಇವೆಲ್ಲ ಕಾನ್ಸೆಪ್ಟ್ಗಳು ವಾಸ್ತುವಿನಲ್ಲಿ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಆ ನೆಗೆಟಿವ್ ಎನರ್ಜಿಯನ್ನು ತಡೀಲಿಕ್ಕೆ ಬೆಟ್ಟ ಗುಡ್ಡ ಸಪೋರ್ಟ್ ಮಾಡುತ್ತೆ. ಹಾಗಾಗಿ ಬೆಟ್ಟ ಗುಡ್ಡಗಳು ಪಶ್ಚಿಮ ಅಥವಾ ದಕ್ಷಿಣದಲ್ಲಿದ್ದರೆ ಒಳ್ಳೆಯದು ಅನ್ನುವಂಥ ಕಾನ್ಸೆಪ್ಟ್ ಇದೆ.